ಭಾಳ ಜನ ಹೋರಾಟ ಮಾಡಿದ್ದಾರೆ ಎಷ್ಟೋ ದಿವಸಗಳಿಂದ. ಮೂವತ್ತೈದು ಅಂದಾಜು ಮೂವತ್ತೈದು ವರ್ಷ ಇರಬೇಕು I think so. ನಮ್ಮ ಭೂಮಿ ನಮ್ಮ ನೆಲ, ಆದ್ರೆ ಅದ್ರ ಮೇಲೆ ಲೋನ್ ತಕ್ಕೊಳ್ಳಂಗಿಲ್ಲ, ಖರೀದಿ ಮಾಡಂಗಿಲ್ಲ ಅಂತಕ್ಕಂಥ ಒಂದು ವಿಚಾರ ಆ ಆ ಆರ್ ಟಿ ಸಿಯಲ್ಲೇ ಬರೆದು ಬಿಡ್ತಿದ್ರು. ಮೂವತ್ತೈದು ವರ್ಷ ರೈತ ಸಫರ್ ಆಗ್ತಕ್ಕಂಥ ವಿಚಾರ ಸರ್ಕಾರದ ಗಮನಕ್ಕೆ ಬಂದಾಗ ಇವತ್ತು ನಾವು ಈ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಮತ್ತೆ ಹೋರಾಟದಲ್ಲಿ ವಾಸಣ್ಣ ದೇಸಾಯಿಯರ ನೇತೃತ್ವದಲ್ಲಿ ಶಾಂತಿ ರೀತಿಯ ಹೋರಾಟ. ಅದೆಂಥ ಹೋರಾಟ ಅಂದ್ರೆ ಯಾರಿಗೂ ಒಬ್ರಿಗೆ ನೋವಾಗಲಾರದ ರೀತಿಯಲ್ಲಿ ಅವರ ಭಾಷಣಗಳಿರ್ತಿದ್ವು, ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಹೋರಾಟಗಾರರ ಭಾಷಣಗಳಿರ್ತಿದ್ವು. ಆ ಹೋರಾಟವನ್ನ ಅವರು ಮುಂದುವರಿಸಿಕೊಂಡು ಬಂದರು. ಆ ನಂತರ ಮುತ್ತು ದೇಸಾಯಿ ಅವರು ಅದರ ನೇತೃತ್ವವನ್ನು ವಹಿಸಿಕೊಂಡು ಅವರು ಚಿರಂಜೀವಿ, ನಮ್ಮ ಸರ್ನಾಯಕರು, ಹಲವಾರು ನಾಯಕರು ಅದರಲ್ಲಿ ಭಾಗಿಯಾಗಿದ್ದರು. ಇಲ್ಲಿವರೆಗೆ ಹೋರಾಟ ಮಾಡತಕ್ಕಂಥ ಎಲ್ಲರಿಗೆ ನಮ್ಮ ಜನಪ್ರತಿನಿಧಿಗಳು ಆ ಭಾಗದಲ್ಲಿ ಹೆಚ್ಚಿನ ಮುಳುಗಡೆ ಆಗ್ತಕ್ಕಂಥ ವಿಷಯದಲ್ಲಿ ಜೆ ಟಿ ಪಾಟೀಲ್ ಸಾಹೇಬರು, ನಮ್ಮ ವಿಜಯಾನಂದ ಕಾಶಪ್ಪನವರು, ಭೀಮಶಿ ಚಿಮ್ಮನಕಟ್ಟಿ, ಆನಂದ್ ನ್ಯಾಮಗೌಡ್ ಹಾಗೂ ಕೊಣ್ಣೂರವರು ಆದಿಯಾಗಿ ನಾವು ನಮ್ಮ ಪಕ್ಷದ ನಾಯಕರ ಜೊತೆ ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಎಂ ಎಲ್ ಸಿಗಳನ್ನ, ಎಂ ಎಲ್ ಎಗಳನ್ನ ಸರ್ವ ಪಕ್ಷದ ಸಭೆಯನ್ನು ಕರೆಯಲಾಗಿತ್ತು. ಅದರಲ್ಲಿ ವಿಶೇಷವಾಗಿ ಬಿಜಾಪುರದ ಎಂ ಬಿ ಪಾಟೀಲರು, ಶಿವಾನಂದ ಪಾಟೀಲರು ಭಾಗಿಯಾಗಿದ್ದರು. ಇದರ ಲಾಭವನ್ನು ಪಡಿತಕ್ಕಂಥ ಹೈದರಾಬಾದ್ ಕರ್ನಾಟಕದವರು ಒಟ್ಟು ಐದು ಲಕ್ಷ ಹೆಕ್ಟೇರ್ ಭೂಮಿಯನ್ನ ನೀರಾವರಿ ಮಾಡ್ತಕ್ಕಂಥ ಈ ಯೋಜನೆಗೆ ಆ ಬಾಧಿತ ಪ್ರದೇಶದ ಜನಪ್ರತಿನಿಧಿಗಳಲ್ಲದೆ ಉಪಯೋಗ ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ಹಾಗೂ ಅಲ್ಲಿ ಜನರನ್ನು ಕರೆದು ಒಂದು ವಿಚಾರ ಅಥವಾ ಅವರ ವಿಚಾರವನ್ನು ತಿಳಿದುಕೊಳ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ. ಎಲ್ಲದು ಎಡಳಿ ಸ್ಕೂಲಿಗೆ ಒಂದು ಡಿಮಾಂಡ್ ಬಂದ್ಬಿಟ್ಟಿದೆ ನಮ್ಮಲ್ಲಿ. ಎಲ್ಲರೂ ಎಡಳಿ ಸ್ಕೂಲ್ ಬೇಕು ಬೇಕು ಅಂತಕ್ಕಂಥದ್ರ ಒತ್ತಡ ಇದೆ. ತುಂಬಾ ಅರ್ಜಿಗಳು, ಸಾವಿರಾರು ಗಟ್ಟಲೆ ಅರ್ಜಿ ಬಂದಿರ್ತವೆ. ಅದರಲ್ಲಿ ನಮ್ಮ ಅಧಿಕಾರಿಗಳು ಅಲ್ಲೊಂದು ಹುಡುಗಿಗೇನೋ ಅವಕಾಶ ಕೊಟ್ಟಿಲ್ಲ. ಅದನ್ನ ನಾನು ನೋಡಿದೆ, ಈಗ ಬರೋತ್ನ ನೋಡಿದೆ. ಅವ್ರು ನಾನು ಕರೆಸಿದ್ದೆ ಇವತ್ತಿಲ್ಲ, ಅವಕಾಶ ಮಾಡಿಕೊಟ್ವಿ ಸರ್ ಅಂತ ಹೇಳಿದ್ರು. ಈಗಾಗಲೇ ಅವಳು ಹಾಸ್ಟೆಲ್ಗೆ ಹೋಗ್ತಾ ಇದ್ದಾರೆ. ಇದೆ ಭಯ.
ಒಂದು ಕ್ಲಾಸ್ ಮಾಡಿದಾರೆ ಅದ್ರಾಗ. ಇಷ್ಟು ದೂರ ಇದ್ದವ್ರಿಗೆ ಸ್ವಲ್ಪ ಪ್ರಯಾರಿಟಿ ಕೊಡಬೇಕು, ಅಂಗವಿಕಲರ ಮಕ್ಕಳಿಗೆ ಕೊಡಬೇಕು, ಈಗ ಯಾರೋ ಮಕ್ ತಂದೆ ತಾಯಿ ಇರಂಗಿಲ್ಲ ಅವ್ರಿಗೆ ಪ್ರಾಧಾನ್ಯತೆ ಕೊಡ್ಬೇಕಂತ. ಒಟ್ಟು ಎಷ್ಟದಾವ ಅಂದ್ರೆ ಅವು ಖಾಲಿ ಸ್ಥಾನ ಐವತ್ತು ಪರ್ಸೆಂಟ್ ಲೋಕಲ್ದವ್ರು ಕೊಡಬೇಕು, ಐವತ್ತು ಪರ್ಸೆಂಟ್ ಹೊರಗಡೆಯವ್ರು ಕೊಡಬೇಕು. ಪ್ರವರ್ಗ ಅತ್ಯಂತ ದುರ್ಬಲ ವರ್ಗದವರಾದ ಮಾಜಿ ಸೈನಿಕರ ಮಕ್ಕಳು, ವಿಧವೆಯರ ಮಕ್ಕಳು, ದೇವದಾಸಿಯರ ಮಕ್ಕಳು, ಅಂಗವಿಕಲರ ಮಕ್ಕಳು, ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳು, ಯೋಜನಾ ನಿರ್ವಹಿಸಿದ ಪೋಷಕರ ಮಕ್ಕಳು, ಈ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಪ್ರವೇಶ ನೀಡಲಾಗುತ್ತದೆ. ಇಂಥದ್ರಲ್ಲಿ ಸ್ವಲ್ಪ ಏರುಪೇರುಗಳಾಗಿರ್ತವೆ ಇಂಥದನ್ನು ಕೊಡುವುದರಲ್ಲಿ. ಮತ್ತೆ ಸಾರಿಗೆ ವ್ಯವಸ್ಥೆ ಇಲ್ಲದ ಊರುಗಳಿಗೆ ಮಕ್ಕಳಿಗೆ ಆದ್ಯತೆ ನೀಡ್ರಿ ಅಂತ ಹೇಳಿದ್ದಾರೆ. ಕೆಲವು ಕಡೆ ಸಾರಿಗೆ ವ್ಯವಸ್ಥೆ ಅಸ್ತವ್ಯಸ್ತ ಇದ್ದಲ್ಲಿ ವ್ಯಾಸಂಗ ಮಾಡ್ತಿರೋ ಕಾಲೇಜಿಂದ ಅತಿ ಹೆಚ್ಚಿನ ದೂರದಿಂದ ಪ್ರಯಾಣ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಸತಿ ನಿಲಯದ ಪ್ರವೇಶದಲ್ಲಿ ಆದ್ಯತೆ ನೀಡಬೇಕಂತ ಹೇಳಿದೆ. ಅಲೆಮಾರಿ ಮತ್ತು ಅಲೆಮಾರಿ ಜನಾಂಗದ ಮಕ್ಕಳಿಗೆ ಪ್ರಾಧಾನ್ಯತೆ ನೀಡಬೇಕಂತಿದೆ. ಕೌಟುಂಬಿಕ ಬಡತನ ಹೊಂದಿರುವ ಶಿಕ್ಷಣ ಮುಂದುವರಿಸಲಾಗದಂತ ಹೆಣ್ಣು ಮಕ್ಕಳಿಗೆ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲು ವಿದ್ಯಾರ್ಥಿ ನಿಲಯಕ್ಕೆ ಪ್ರವೇಶ ಆದ್ಯತೆ ನೀಡಬೇಕು. ವಿದ್ಯಾರ್ಥಿ ಕೌಟುಂಬಿಕ ಆದಾಯವನ್ನು ಪರಿಗಣಿಸಿ ಪ್ರವೇಶ ನೀಡಲಾಗಬೇಕು. ವಿದ್ಯಾರ್ಥಿ ನಿಲಯಗಳಲ್ಲಿ ಪ್ರವೇಶಿಸಲಾರದವರಿಗೆ ವಿದ್ಯಾಶ್ರೀ ವಿದ್ಯಾರ್ಥಿ ವೇತನ ಹದಿನೈದು ಸಾವಿರ ಒಂದು ಸಾವಿರದ ಐದುನೂರು ರೂಪಾಯಿ ತಿಂಗಳಿಗೆ ಹತ್ತು ತಿಂಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ. ಅವ್ರಿಗೆ ಹಾಸ್ಟೆಲ್ ಸಿಗ್ಲಿಲ್ಲ ಅಂದ್ರೂ ಮಂತ್ಲಿ ಒಂದು ಸಾವಿರದ ಐದುನೂರು ರೂಪಾಯಿ ಕೊಡ್ತಾರೆ. ಅಲ್ಲಿ ಕಡೆ ಅವಳು ಅಲ್ಲಿ ಮತ್ತೆ ಕಾಲೇಜ್ಗೂ ಹೋಗಿಲ್ಲ, ಅಲ್ಲಿ ಹಾಸ್ಟೆಲ್ಗೂ ಕೇಳಿಲ್ಲ. ಸೀದಾ ಯಾವುದೋ ಒಂದು ಪ್ರಚೋದನೆ ಇದೆ ಏನೋ ಗೊತ್ತಿಲ್ಲ ನನಗೆ. ಅವಳು ಇದಕ್ಕೆ ಹೋಗಿದ್ರೆ ನಾನು ನೋಡಿದ ತಕ್ಷಣ ಹೇಳಿದ್ದೆ, ಯಾವುದೋ ಒಂದು ವಾಟ್ಸಪ್ ಬಂದಿತ್ತು, ಅವಳನ್ನ ತಗೊಳ್ರಿ ಅಂತೇಳಿ ಅವರು ಕರೆಸಿ ಹುಡುಕಾಡಿ ಬಾರಮ್ಮ ಹಾಸ್ಟೆಲ್ಗೆ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಆಗಿದೆ ನಮ್ಮದು ಒಂದು. ಇವೆಲ್ಲ ಆದ್ಯತೆಗಳು ಕೊಡುವ ಹೊತ್ನಾಗ ಸ್ವಲ್ಪ ಏರುಪೇರುಗಳಾಗ್ತವೆ. ನಾವು ಮೆರಿಟೇ ಹಿಡ್ಕೊಂಡು ಕುಂದ್ರಲಾರ್ದೆ ಇವೇನು ಎಂಟು ಇವು ಬರ್ತಾವಲ್ಲ, ಅದರಲ್ಲಿ ಸ್ವಲ್ಪ ಏರುಪೇರುಗಳಾಗಿರ್ತವೆ. ನಾವು ಅದನ್ನ ನೋಡುವ ಹೊತ್ನಾಗ ಇದು ಹಿಂಗಿದೆ ಸರ್ ಹಿಂಗಿದೆ ಅಂತ ಒಂದು ಮೂರಿಂದ ನಾಲ್ಕು ವ್ಯತ್ಯಾಸಗಳಾಗಿದೆ, ನನ್ನ ಗಮನಕ್ಕೆ ಬಂದಿದೆ ಅದು. ನಾನು ಅದನ್ನ ರಿಪೋರ್ಟ್ ಕೇಳಿದ್ದೀನಿ. ಇದು ಈ ಎಂಟರೊಳಗೆ ಅಲ್ಲದೆ ಏನಾದರೂ ಕೊಟ್ಟಿದ್ದಾರೆ ಏನು ಹೇಗೆ ಅಂತಕ್ಕಂಥದ್ದನ್ನ ರಿಪೋರ್ಟ್ ಕೇಳಿದ್ದೀನಿ. ರಿಪೋರ್ಟ್ ಏನಾದರೂ ಅವ್ರು ತಪ್ಪು ನಮಗೆ ತಿಳುವಳಿಕೆ ಕೊಟ್ಟಿದ್ರೆ ಅವ್ರು ನಾನು ಕರೆಸಿ ಏನು ಮಾಡ್ಬೇಕು ಅನ್ನೋದು ವಿಚಾರ.